ಆಧ್ಯಾತ್ಮಿಕವಾಗಿ ಆರೋಗ್ಯವಾಗಿರುವುದು ಹೇಗೆ? ಆಧ್ಯಾತ್ಮಿಕವಾಗಿ ಆರೋಗ್ಯವಿರುವುದು ಎಂದರೆ ನಿಮ್ಮೊಂದಿಗೆ, ಇತರರೊಂದಿಗೆ, ಪ್ರಕೃತಿಯೊಂದಿಗೆ ಮತ್ತು ನಿಮಗಿಂತ ಹೆಚ್ಚಿನದರೊಂದಿಗೆ (ದೈವಿಕ, ಬ್ರಹ್ಮಾಂಡ ಅಥವಾ ಸರಳವಾಗಿ ಆಳವಾದ ಉದ್ದೇಶದ ಪ್ರಜ್ಞೆಯೊಂದಿಗೆ) ಸಂಪರ್ಕ ಹೊಂದಿರುವುದು. ನೀವು ಅದನ್ನು ಆರಿಸಿಕೊಳ್ಳದ ಹೊರತು. ಅದು ಧರ್ಮದ ಬಗ್ಗೆ ಅಲ್ಲ. ಇದು ಆಂತರಿಕ ಜೋಡಣೆ, ಶಾಂತಿ ಮತ್ತು ಅರ್ಥದ ಬಗ್ಗೆ. ಆಧ್ಯಾತ್ಮಿಕ ಆರೋಗ್ಯವನ್ನು ಬೆಳೆಸಲು ಹಂತ-ಹಂತದ ಮಾರ್ಗದರ್ಶಿ ಇಲ್ಲಿದೆ. ನಿಮ್ಮನ್ನು ಆಳವಾಗಿ ತಿಳಿದುಕೊಳ್ಳಿ. ಪ್ರತಿದಿನ ಮೌನವಾಗಿ ಸಮಯ ಕಳೆಯಿರಿ. ಹತ್ತು ನಿಮಿಷಗಳ ಕಾಲ ಸದ್ದಿಲ್ಲದೆ ಕುಳಿತುಕೊಳ್ಳುವುದು ಸಹ ನಿಮ್ಮ ಆಂತರಿಕ ಧ್ವನಿಯನ್ನು ಕೇಳಲು ನಿಮಗೆ ಸಹಾಯ ಮಾಡುತ್ತದೆ. ನಿಮ್ಮನ್ನು ಕೇಳಿಕೊಳ್ಳಿ, ನನ್ನ ಪಾತ್ರಗಳು ಮತ್ತು ಆಲೋಚನೆಗಳನ್ನು ಮೀರಿ ನಾನು ಯಾರು? ನಿಮ್ಮ ಭಾವನೆಗಳು ಮತ್ತು ಒಳನೋಟಗಳನ್ನು ಜರ್ನಲ್ ಮಾಡುವುದು ಸ್ವಯಂ ಅರಿವನ್ನು ಬಲಪಡಿಸುತ್ತದೆ. ಮೈಂಡ್ಫುಲ್ನೆಸ್ ಅಥವಾ ಧ್ಯಾನವನ್ನು ಅಭ್ಯಾಸ ಮಾಡಿ. ನಿಯಮಿತ ಅಭ್ಯಾಸ ಮಾಡಿ. ಉಸಿರಾಟದ ಅರಿವು ಅಥವಾ ಮಾರ್ಗದರ್ಶಿ ಧ್ಯಾನಗಳೊಂದಿಗೆ ಪ್ರಾರಂಭಿಸಿ. ಊಟ ಮಾಡುವಾಗ, ನಡೆಯುವಾಗ ಅಥವಾ ಮಾತನಾಡುವಾಗ ಸಂಪೂರ್ಣವಾಗಿ ಹಾಜರಿರಿ. ಇದು ನಿಮ್ಮನ್ನು ಜೀವನದ ಹರಿವಿನೊಂದಿಗೆ ಸಂಪರ್ಕಿಸುತ್ತದೆ. ಗುರಿ ನಿಮ್ಮ ಮನಸ್ಸನ್ನು ಖಾಲಿ ಮಾಡುವುದು ಅಲ್ಲ, ಆದರೆ ಅದನ್ನು ಶಾಂತವಾಗಿ ವೀಕ್ಷಿಸುವುದು. ಮೂರು. ಸಹಾನುಭೂತಿ ಮತ್ತು ದಯೆಯನ್ನು ಬೆಳೆಸಿಕೊಳ್ಳಿ. ಕ್ಷಮಿಸಿ. ದ್ವೇಷವನ್ನು ಹಿಡಿದಿಟ್ಟುಕೊಳ್ಳುವುದು ಆಧ್ಯಾತ್ಮಿಕ ಶಕ್ತಿಯನ್ನು ನಿರ್ಬಂಧಿಸುತ್ತದೆ. ಪ್ರತಿಫಲವನ್ನು ನಿರೀಕ್ಷಿಸದೆ ಇತರರಿಗೆ ಸಹಾಯ ಮಾಡಿ. ಸೇವೆಯು ಹೃದಯವನ್ನು ಶುದ್ಧಗೊಳಿಸುತ್ತದೆ. ಮೃದುವಾಗಿ ಮಾತನಾಡಿ ಮತ್ತು ಸಹಾನುಭೂತಿಯಿಂದ ವರ್ತಿಸಿ. ನಾಲ್ಕು. ಪ್ರಕೃತಿಯೊಂದಿಗೆ ಸಂಪರ್ಕ ಸಾಧಿಸಿ. ಭೂಮಿಯ ಮೇಲೆ ಬರಿಗಾಲಿನಲ್ಲಿ ನಡೆಯಿರಿ, ಸೂರ್ಯೋದಯವನ್ನು ಸೂರ್ಯೋದಯವನ್ನು ವೀಕ್ಷಿಸಿ ಅಥವಾ ಮರದ ಬಳಿ ಕುಳಿತುಕೊಳ್ಳಿ. ಪ್ರಕೃತಿ ಶಕ್ತಿಯನ್ನು ಮರು ಸಮತೋಲನಗೊಳಿಸಿ ಗೊಳಿಸುತ್ತದೆ ಮತ್ತು ಸರಳತೆ, ಅಶಾಶ್ವತತೆಯನ್ನು ನಿಮಗೆ ನೆನಪಿಸುತ್ತದೆ. ಐದು. ಅಹಂ ಮತ್ತು ವಸ್ತು ಓವರ್ಲೋಡ್ನಿಂದ ಬೇರ್ಪಡಿರಿ. ಆಸ್ತಿ, ಸ್ಥಾನಮಾನ ಅಥವಾ ದೃಢೀಕರಣದಿಂದ ನಿಮ್ಮನ್ನು ಅಳೆಯಬೇಡಿ. ನಮ್ರತೆ ಮತ್ತು ಕೃತಜ್ಞತೆಯನ್ನು ಅಭ್ಯಾಸ ಮಾಡಿ. ಕೇವಲ ಹೊಂದಿರುವುದು ಅಥವಾ ಮಾಡುವುದರ ಮೇಲೆ ಅಲ್ಲ, ಇರುವಿಕೆಯ ಮೇಲೆ ಗಮನಹರಿಸಿ.
ಆರು, ನಿಮ್ಮ ಆಂತರಿಕ ನಂಬಿಕೆಯನ್ನು ಬಲಪಡಿಸಿ. ದೇವರು, ಶಕ್ತಿ, ವಿಶ್ವ, ಜೀವನದ ಬುದ್ಧಿವಂತಿಕೆ, ಹೆಚ್ಚಿನದನ್ನು ನಂಬಿರಿ. ಆ ಉನ್ನತ ಉಪಸ್ಥಿತಿಗೆ ಪ್ರಾರ್ಥಿಸಿ, ಜಪಿಸಿ ಅಥವಾ ಸರಳವಾಗಿ ಕೃತಜ್ಞತೆಯನ್ನು ವ್ಯಕ್ತಪಡಿಸಿ. ಜೀವನವು ಅನಿಶ್ಚಿತವಾಗಿದ್ದರೂ ಸಹ ಅರ್ಥಪೂರ್ಣವಾಗಿದೆ ಎಂದು ನಂಬಿರಿ. ಏಳು, ನಿಮ್ಮ ಆತ್ಮಕ್ಕೆ ಪ್ರತಿದಿನ ಆಹಾರ ನೀಡಿ. ಅಂದರೆ ಆಧ್ಯಾತ್ಮಿಕ ಗ್ರಂಥಗಳನ್ನು, ಗೀತಾ, ಬೈಬಲ್ ಇತ್ಯಾದಿ ಅಥವಾ ಸ್ಫೂರ್ತಿದಾಯಕ ಪುಸ್ತಕಗಳನ್ನು ಓದಿ. ಉನ್ನತಿಗೇರಿಸುವ ಸಂಗೀತ ಅಥವಾ ಮಂತ್ರಗಳನ್ನು ಆಲಿಸಿ. ಸಕಾರಾತ್ಮಕ ಜಾಗೃತ ಜನರೊಂದಿಗೆ ನಿಮ್ಮನ್ನು ಸುತ್ತುವರಿಯಿರಿ ಸುತ್ತುವರೆದಿರಿ. ಎಂಟು, ಉದ್ದೇಶ ಮತ್ತು ಸಮಗ್ರತೆಯೊಂದಿಗೆ ಜೀವಿಸಿ. ನಿಮ್ಮ ಕ್ರಿಯೆಗಳನ್ನು ನಿಮ್ಮ ಮೌಲ್ಯಗಳೊಂದಿಗೆ ಹೊಂದಿಸಿ. ಆಗಾಗ್ಗೆ ಕೇಳಿ, ಇದು ನನ್ನ ಸತ್ಯಕ್ಕೆ ಹೊಂದಿಕೆಯಾಗುತ್ತದೆಯೇ? ಪ್ರಜ್ಞಾಪೂರ್ವಕವಾಗಿ ಜೀವಿಸಿ, ಅಭ್ಯಾಸದಿಂದಲ್ಲ, ಆದರೆ ಆಯ್ಕೆಯಿಂದ. ಒಂಬತ್ತು, ಶಿಕ್ಷಕರಾಗಿ ಜೀವನವನ್ನು ಸ್ವೀಕರಿಸಿ. ಪ್ರತಿಯೊಂದು ಸಂತೋಷ ಮತ್ತು ನೋವು ಒಂದು ಪಾಠವನ್ನು ಹೊಂದಿದೆ. ವಿರೋಧಿಸುವ ಬದಲು ಕೇಳಿ, ಇದು ನನಗೆ ಏನು ಕಲಿಸುತ್ತಿದೆ? ಶರಣಾಗತಿ ಸೋಲಿನಂತೆ ಅಲ್ಲ, ಆದರೆ ದೈವಿಕ ಕ್ರಮದಲ್ಲಿ ನಂಬಿಕೆಯಂತೆ. ಹತ್ತು, ನಿಮ್ಮ ಶಕ್ತಿಯನ್ನು ಸ್ವಚ್ಛವಾಗಿಡಿ. ಅಂದರೆ ನಕಾರಾತ್ಮಕತೆಯನ್ನು ತಪ್ಪಿಸಿ. ಗಾಸಿಪ್, ವಿಷಕಾರಿ ಮಾಧ್ಯಮ, ಬರಿದಾಗಿಸುವ ಸಹವಾಸ. ಶಕ್ತಿ ಶುದ್ಧೀಕರಣವನ್ನು ಅಭ್ಯಾಸ ಮಾಡಿ. ಉಪ್ಪು ನೀರಿನ ಸ್ನಾನ, ಧೂಪ ದ್ರವ್ಯ, ಮಂತ್ರಪಠಣ ಅಥವಾ ಉಸಿರಾಟದ ವ್ಯಾಯಾಮ ಇದನ್ನು ಮಾಡಿ. ನಿಮ್ಮ ಶಾಂತಿಯನ್ನು ಕಾಪಾಡಿಕೊಳ್ಳಿ, ಅದು ಪವಿತ್ರ. ಇದನ್ನು ನಾನು ದೈನಂದಿನ ಅಥವಾ ಸಾಪ್ತಾಹಿಕ ಆಧ್ಯಾತ್ಮಿಕ ದಿನಚರಿಯಾಗಿ ಹತ್ತು ನಿಮಿಷಗಳ ಹತ್ತು ನಿಮಿಷ ಬೆಳಗ್ಗೆ ರಾತ್ರಿ ಯೋಜನೆಯಂತೆ ಮಾಡಬೇಕು. ನೀವು ನೀವು ಬಯಸುತ್ತೀರಾ? ಈ ಹಂತಗಳನ್ನು ಪ್ರಾಯೋಗಿಕವಾಗಿ ಮತ್ತು ಅನುಸರಿಸಲು ಸುಲಭವಾಗಿಸಲು ಸಹಾಯ ಮಾಡುತ್ತದೆ. ಮತ್ತು ಯಾವಾಗಲೂ ವಾಸ್ತವದಲ್ಲಿ ಬದುಕಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.